ಗ್ರಾಮ ಆಡಳಿತಾಧಿಕಾರಿಗಳ ಮುಷ್ಕರ. ಶಾಸಕ ಸಿಎಸ್ ನಾಡಗೌಡ್ ಅಪ್ಪಾಜಿ ಭೇಟಿ. ಗ್ರಾಮ ಆಡಳಿತಾಧಿಕಾರಿಗಳ ಹೋರಾಟಕ್ಕೆ ಮುದ್ದೇಬಿಹಾಳ್ ಬಿಜೆಪಿ ಮಂಡಲದಿಂದ ಬೆಂಬಲ. ವಾರ್ತೆಗಳ ವಿವರ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಮುದ್ದೇಬಿಹಾಳ್ ತಾಳಿಕೋಟೆ ತಾಲೂಕು ಸಂಘದಿಂದ ತಾಲೂಕಾ ಆಡಳಿತ ಸೌಧದ ಮುಂಭಾಗದಲ್ಲಿ ನಡೆಯುತ್ತಿರುವ ಅನಿರ್ದಿಷ್ಟ ಅವಧಿ ಮುಷ್ಕರ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಮುಷ್ಕರ ಸ್ಥಳಕ್ಕೆ ಬುಧವಾರ ಶಾಸಕ, ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅಪ್ಪಾಜಿ ಭೇಟಿ ನೀಡಿದರು. ಈ ವೇಳೆ ಮಾತನಾಡಿದ ಗ್ರಾಮ ಆಡಳಿತ ಅಧಿಕಾರಿಗಳ ಜಿಲ್ಲಾಧ್ಯಕ್ಷ ಗಂಗಾಧರ್ ಜೋಲ್ಗೋಡ್, ಸುಮಾರು 23 ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಮುಷ್ಕರವನ್ನು ನಡೆಸುತ್ತಿದ್ದೇವೆ. ಈಗಾಗಲೇ ಒಂದು ಬಾರಿ ನಾವು ಮುಷ್ಕರ ನಡೆಸಿದಾಗ ನಮಗೆ ಯಾವುದೇ ರೀತಿಯ ಲಿಖಿತ ರೂಪದ ಭರವಸೆಯನ್ನು ಸಿಗಲಿಲ್ಲ. ಆದರೆ ನಾವು ಸಾರ್ವಜನಿಕರ ಹಿತದೃಷ್ಟಿಯಿಂದ ಪ್ರತಿಭಟನೆಯನ್ನ ಹಿಂಪಡೆದುಕೊಂಡಿದ್ದೆವು. ಆದರೆ ನಮ್ಮ ಹಾಗೂ ನಮ್ಮ ಕುಟುಂಬದವರ ಸಲುವಾಗಿ ನಾವು ಪ್ರತಿಭಟನೆ ಮಾಡುವುದು ಅವಶ್ಯವಾಗಿದೆ ಮತ್ತು ಬೇರೆ ಇಲಾಖೆಗಳಲ್ಲಿ ಇರುವಂತೆ ಕಂದಾಯ ಇಲಾಖೆಯಲ್ಲೂ ವರ್ಗಾವಣೆ ನೀತಿ ಜಾರಿಗೆ ತರಲು ಮಾರ್ಗಸೂಚಿಯನ್ನು ರೂಪಿಸಬೇಕು. ಸುಸಜ್ಜಿತ ಕಚೇರಿ ಸೇರಿ ಮೂಲಸೌಕರ್ಯವನ್ನು ಒದಗಿಸಬೇಕು. ಜೀವಹಾನಿಯಾಗುವ ಗ್ರಾಮಾಡಳಿತ ಅಧಿಕಾರಿಗಳ ಕುಟುಂಬಕ್ಕೆ ಪರಿಹಾರವನ್ನು ಒದಗಿಸಬೇಕು. ಪ್ರಯಾಣ ಭತ್ಯೆ ಹೆಚ್ಚಳ, ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಗೆ ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿಯನ್ನು ನಿಗದಿಪಡಿಸಬೇಕು. ಇಲಾಖೆಗೆ ಅಗತ್ಯ ಇರುವ ಕಂಪ್ಯೂಟರ್, ಸ್ಕ್ಯಾನರ್, ಪ್ರಿಂಟರ್ಗಳನ್ನು ಒದಗಿಸಬೇಕು. ಮೊಬೈಲ್ ಆಪ್ ಮೂಲಕ ಕೆಲಸ ಮಾಡಿ ಎನ್ನುತ್ತಾರೆ, ಆದರೆ ಮೊಬೈಲ್ ಫೋನ್ ನೀಡುತ್ತಿಲ್ಲ. ಸ್ವಂತ ಮೊಬೈಲ್ ಫೋನ್ಗಳ ಮೂಲಕ ಇಲಾಖೆಯ ಕೆಲಸವನ್ನ ಮಾಡಲಾಗುತ್ತಿದೆ. 5 ವರ್ಷದಿಂದ ಬಡ್ತಿಯನ್ನ ನೀಡಿಲ್ಲವೆಂದು ಗ್ರಾಮಾಡಳಿತ ಅಧಿಕಾರಿಗಳ ಬೇಡಿಕೆಗಳ ಕುರಿತು ಸಮಗ್ರವಾಗಿ ಶಾಸಕರಿಗೆ ವಿವರಿಸಿ ಮನವಿಯನ್ನ ಸಲ್ಲಿಸಿದರು.
ಅದರ ಜೊತೆಗೆ ಎರಡನೇ ಬೇಡಿಕೆಯಾಗಿ ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಯನ್ನ ತಾಂತ್ರಿಕ ಹುದ್ದೆ ಅಂತ ಪರಿಗಣಿಸಿ ಅಪ್ಗ್ರೇಡ್ ಮಾಡಬೇಕಾಗಿದೆ. ಯಾಕಂದ್ರೆ ನಾವು ಸುಮಾರು 21 ಮೊಬೈಲ್ ಆ್ಯಪ್ಗಳ ಮೂಲಕ ನಾವು ಕೆಲಸವನ್ನ, ದಿನನಿತ್ಯದ ಸಾರ್ವಜನಿಕರ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅಂತ ಮೊಬೈಲ್ ಆ್ಯಪ್ ಯಾವಂದ್ರೆ, ಒಂದು ಸಂಯೋಜನೆ, ಅಂದ್ರೆ ಶಾಲಾ ಮಕ್ಕಳ ಕಾಸ್ಟ್ ಇನ್ಕಮ್ ನಾವು ಸಂಯೋಜನೆ ಆ್ಯಪ್ನಲ್ಲಿ ಮೊಬೈಲ್ನಲ್ಲೇ ಮಾಡಬೇಕಾಗಿದೆ. ಮತ್ತು ಇ ಆಫೀಸ್ ಕೆಲಸ, ಆಧಾರ ಸೀಡ್, ರೈತರ ಪಹಣಿಗಳಿಗೆ ಆಧಾರ ಸೀಡ್ ಕೆಲಸ, ಸರ್ಕಾರಿ ಜಮೀನುಗಳ ಲ್ಯಾಂಡ್ ಬೀಟ್ ಮತ್ತು ಬಗರ್ ಹುಕುಂ ಕೆಲಸ. ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮದು ಪದೋನ್ನತಿ ಪೆಂಡಿಂಗ್ ಇದೆ. ಅದು ಸರ್ಕಾರ ಮಟ್ಟದಲ್ಲಿ ಪೆಂಡಿಂಗ್ ಇರೋದ್ರಿಂದ ಅದನ್ನು ಕೂಡ ಕೂಡಲೇ ಮಾನ್ಯರು ಪ್ರಾರಂಭಿಸಬೇಕಂತೇಳಿ ಕೇಳ್ಕೊಳ್ತೇವೆ. ವಿಕಲಚೇತನರು ಮತ್ತು ಸೀರಿಯಸ್ ಹೆಲ್ತ್ ಇಶ್ಯೂ ಇರ್ತಕ್ಕಂಥ ಸಂದರ್ಭದಲ್ಲಿ ವರ್ಗಾವಣೆಯನ್ನ ಪ್ರಾರಂಭಿಸಬೇಕು. ವರ್ಗಾವಣೆ ಸರ್ಕಾರ ರದ್ದು ಮಾಡಿದೆ. ಆ ವರ್ಗಾವಣೆನ ಮರು ಪ್ರಾರಂಭಿಸಬೇಕಂತೇಳಿ ವಿನಂತಿ ಮಾಡ್ಕೊಳ್ತೇವೆ. ಹಾಗೇನೆ ರಾಜ್ಯಾದ್ಯಂತ ನಾವು ಆಧಾರ ಸೀಡಿಂಗ್ ಮಾಡಿದ್ವಿ ಕಳೆದ 6 ತಿಂಗಳ ಹಿಂದೆ. 55 ಲಕ್ಷ ರೈತರು ಮೃತರಾಗಿರ್ತಾರೆ ಅಂತ ತಿಳಿದು ಬಂದಿರ್ತದೆ ಆಧಾರ ಸೀಡಿಂಗ್ನಲ್ಲಿ. ಆ 55 ಲಕ್ಷ ರೈತರ ವಾರಸವನ್ನ ಮಿಷನ್ ಮಾದರಿಯಲ್ಲಿ ಮಾಡಬೇಕು ಅಂತ ಮಾನ್ಯ ಸಂಬಂಧಿಸಿದ ಮಾನ್ಯ ಸಚಿವರು ನಮಗೆ ಒಂದು ಆಂದೋಲನ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಡೈರೆಕ್ಷನ್ ಬಂದಿದೆ. ಅದನ್ನು ಮಾಡೋದ್ರಿಂದ ರೈತರಿಗೆ ಭಾಳಷ್ಟು ತೊಂದರೆ ಆಗ್ತದೆ ಅಂತೇಳಿ ಆ ಮಿಷನ್ ಮಾದರಿಯಲ್ಲಿ ಬೇಡ, ಈಗೇನು ನಾವು ಪ್ರೊಸೀಜರ್ ನಾವು ಪ್ರತಿದಿನ ಮಾಡ್ತೀವಿ ಅದೇ ರೀತಿಯಲ್ಲಿ ವಾರಸ ಮಾಡಬೇಕು, ಅದನ್ನು ಕೂಡ ನಾವು ಬೇಡ ಅನ್ನೋದನ್ನು ಮಾನ್ಯರ ಗಮನಕ್ಕೆ ತರ್ತೇವೆ.
ಮನವಿ ಸ್ವೀಕರಿಸಿದ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮಾತನಾಡಿ, ಗ್ರಾಮ ಆಡಳಿತಾಧಿಕಾರಿಗಳ ಬೇಡಿಕೆಗಳು ನ್ಯಾಯಸಮ್ಮತವಾಗಿವೆ. ಬಜೆಟ್ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರದ ಗಮನಕ್ಕೆ ತರುವುದಾಗಿ ಹೇಳಿದರು. ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಲು ವಿಳಂಬವಾಗುತ್ತಿದೆ. ಇದರಿಂದ ಸದ್ಯ ಕೆಲಸ ನಿರ್ವಹಿಸುತ್ತಿರುವ ಗ್ರಾಮ ಆಡಳಿತ ಅಧಿಕಾರಿಗಳ ಕೆಲಸದ ಒತ್ತಡ ಹೆಚ್ಚಾಗಿದೆ ಎಂದರು.
ಹೀಗೆ ಸುಮಾರು 23 ಬೇಡಿಕೆಗಳ ಪಟ್ಟಿಯನ್ನು ತಮ್ಮ ಮೂಲಕ ಮಾನ್ಯ ಸಚಿವರಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾವು ಇದನ್ನು ಗಮನಕ್ಕೆ ತರ್ತೀರಿ. ತಾವು ಹಿರಿಯರಿದ್ದೀರಿ, ಅತ್ಯಂತ ಪ್ರಭಾವಯುತವುಳ್ಳವರಾಗಿದ್ದು, ದಯವಿಟ್ಟು ತಾವು ಮಾನ್ಯ ಸಂಬಂಧಪಟ್ಟ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಅಂತ ಹೇಳಿ ನಮ್ಮ ಬೇಡಿಕೆಗಳ ಈಡೇರಿಸುವಲ್ಲಿ ತಾವು ಪ್ರಮುಖ ಪಾತ್ರ ವಹಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಅಶೋಕ್ ನಾಡಗೌಡ್, ಚಿನ್ನು ನಾಡಗೌಡ್, ಪಿಎಸ್ಐ ಸಂಜಯ್ ತಿಪ್ರಡ್ಡಿ ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಮನೋಜ್ ರಾಠೋಡ್, ರಿಯಾಜ್ ನಾಯ್ಕೋಡಿ, ರಾಮು ಹೊಸೂರ್, ಶಬ್ಬೀರ್ ಮುಲ್ಲಾ ಸೇರಿದಂತೆ ಮುದ್ದೇಬಿಹಾಳ್, ತಾಳಿಕೋಟೆ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು, ಸಹಾಯಕರು ಉಪಸ್ಥಿತರಿದ್ದರು. ಗ್ರಾಮಾಡಳಿತ ಅಧಿಕಾರಿಗಳ ಮುಷ್ಕರಕ್ಕೆ ಮುದ್ದೇಬಿಹಾಳ್ ಬಿಜೆಪಿ ಬೆಂಬಲ. ಕಳೆದ 3 ದಿನಗಳಿಂದ ನಡೆಸುತ್ತಿರುವ ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರಕ್ಕೆ ಬುಧವಾರ ಮುದ್ದೇಬಿಹಾಳ್ ಬಿಜೆಪಿ ಮಂಡಲದಿಂದ ಬೆಂಬಲ ನೀಡಲಾಯಿತು. ಮುದ್ದೇಬಿಹಾಳ್ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನವರ್, ಪುರಸಭೆಯ ಸದಸ್ಯೆ ಸಂಗಮ್ಮ ದೇವರಳ್ಳಿ, ಬಿಜೆಪಿ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಗೌರಮ್ಮ ಹುನಗುಂದ್, ಪ್ರೀತಿ ಕಂಬಾರ್, ಪ್ರೇಮ ಕಂಬಾರ್, ರಾಜು ಬಳ್ಳೋಳಿ, ಸಂಗಮೇಶ್ ನಾಗೂರ್ ಗುಂಡಗ್ನಾಳ್, ಅಶೋಕ್ ಚಿನ್ವಾರ್, ರಾಜು ಬಳ್ಳೋಳಿ, ಸಂಜಯ್ ಬಾಗವಾಡಿ, ಪರಶುರಾಮ್ ನಾಲ್ತೋಡ್ ಸೇರಿದಂತೆ ಬಿಜೆಪಿ ಮಂಡಲದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.